ಅಣ್ಣ, ಒಂದ್ ಸೆಕೆಂಡ್ ಇಲ್ಲಿ.
ಸಮಸ್ತ ಕಾಂಗ್ರೆಸ್ ಬಂಧುಗಳಿಂದ ಕಾರ್ಗಿಲ್ ವೆಂಕಟೇಶ್.
ನಮಸ್ಕಾರ. ಈ ದಿನ ನಮ್ಮ ಮುಳಬಾಗಿಲಿನ ಒಂದು ವಿಶೇಷವಾದ ಒಂದು ದಿನ. ಆದಿಯಿಂದಂದೇ ನಮ್ಮ ನಾಯಕರಾಗಿರ್ತಕ್ಕಂಥ ಕಾರ್ಗಿಲ್ ವೆಂಕಟೇಶ್ ಅಣ್ಣ ಹುಟ್ಟುಹಬ್ಬ ಇರೋದ್ರಿಂದ ಬಹಳಷ್ಟು ನಮ್ಗೆ ಸಂತೋಷ ಆಗ್ತಾ ಇದೆ. ಇವತ್ತು ಬಹಳಷ್ಟು ಪವರ್ಫುಲ್ ಆಗಿ ಕೂಡ ಅವರು ಈಗಾಗಲೇ ಯುವಕರನ್ನ ಉದ್ದೇಶಿಸಿ, ಈ ಉದ್ಯೋಗ ಮೇಳವನ್ನು ಉದ್ದೇಶಿಸಿ, ಮುಳಬಾಗಿಲಿನ ಜನತೆ ಪರವಾಗಿ, ನಮ್ಮ ಆದಿನಾರಾಯಣವ್ರ ಪರವಾಗಿ ಬಹಳಷ್ಟು ಪ್ರಶಂಸೆಗಳು ಕೊಟ್ಟು ಅವ್ರು ಯಾವ ರೀತಿ ಇರಬೇಕು ಅಂತ ಕೂಡ ನಮಗೆಲ್ಲ ಹಿತನುಡಿಗಳು ಇವತ್ತು ನುಡಿದಿದ್ದಾರೆ. ಅದೇ ರೀತಿ ನಮ್ಮ ಯುವಕರೆಲ್ಲ ಕೂಡ ಪಾಲಿಸಬೇಕು. ಈಗಾಗಲೇ ನಮ್ಮ ಕಾರ್ಗಿಲ್ ವೆಂಕಟೇಶಣ್ಣ ರಾಜ್ಯದ ಎಸ್ ಸಿ ಸೆಲ್ಲು ಇಲ್ಲಿ ಕೆಲಸ ಮಾಡಿದ್ದಾರೆ. ಅವರ ಅವಶ್ಯಕತೆ ಇನ್ನು ರಾಜ್ಯಕ್ಕೆ ಬೇಕಾಗಿಲ್ಲ. ಈಗ ಮುಂದಿನ ದಿನಗಳಲ್ಲಿ ನಮ್ಮ ಆದಿನಾರಾಯಣ ಅವರು ಗೆಲ್ಬೇಕಂದ್ರೆ ಅವರ ಅವಶ್ಯಕತೆ ಬಹಳಷ್ಟಿದೆ. ಅವ್ರು ಈ ನಿಟ್ಟಿನಲ್ಲಿ ಒಂದು ಕೆಳ ಮಟ್ಟದಲ್ಲಿ ಇಲ್ಲಿ ಮುಳಬಾಗಿಲು ತಾಲೂಕಿನಲ್ಲಿ ಸಂಘಟನೆ ಮಾಡಬೇಕು. ಬಹಳಷ್ಟು ಅವಕಾಶ ಮಾಡಿರ್ಬೋದು ಈಗಾಗಲೇ, ಅದು ನಮ್ಗೆ ಬೇಕಾಗಿಲ್ಲ, ನಾವು ನೋಡಿಲ್ಲ. ಈಗ ಮಾಡಬೇಕು, ನೀವು ಬಹಳಷ್ಟು ಕಷ್ಟಪಡಬೇಕು. ಮುಂದಿನ ದಿನಗಳಲ್ಲಿ ಎಲ್ಲರನ್ನೂ ಕೂಡ ಒಗ್ಗೂಡಿಸ್ಕೊಂಡು ಹೋಗಿ ಪಕ್ಷವನ್ನ ಸಂಘಟನೆ ಮಾಡಿ ನಮ್ಮಂತ ಇಲ್ಲಿ ಸೇರಿರ್ತಕ್ಕಂಥ ಯುವಕರಿಗೆ, ನಮ್ಮ ನಾಯಕರಿಗೆ ಕೂಡ ನೀವು ಮಾರ್ಗದರ್ಶನರಾಗಬೇಕು ಅಂತ ಕೂಡ ಆ ಭಗವಂತನಲ್ಲಿ ಬೇಡ್ಕೊಳ್ತಾ, ಮತ್ತೊಮ್ಮೆ ಇಂಥ ಹುಟ್ಟುಹಬ್ಬಗಳು ನೀವು ಅನೇಕ ಮಾಡ್ಕೊಬೇಕು. ನಿಮ್ಮ ರಾಜಕೀಯ ಭವಿಷ್ಯ ಮುಂದಿನ ದಿನಗಳಲ್ಲಿ ಉಜ್ವಲ ಆಗಬೇಕು. ಆ ದೇವರು ನಿಮಗೆ ಆಯುಷ್ ಅಂತಸ್ತು ಎಲ್ಲ ಕೂಡ ನೀಡಿ ಒಳ್ಳೆಯ ಮಾರ್ಗದಲ್ಲಿ ಎಲ್ಲರನ್ನೂ ಕೂಡ ನೀವು ಕರ್ಕೊಂಡು ಹೋಗ್ಬೇಕು ಅಂತ ಈ ಸಂದರ್ಭದಲ್ಲಿ ತಮ್ಮೆಲ್ಲರ ಪರವಾಗಿ ಕೂಡ ತಿಳಿಸ್ತಾ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳು ತಿಳಿಸ್ತಾ ಇದ್ದೀನಿ. ಆ ದೇವರು ಒಳ್ಳೇದು ಮಾಡಲಿ.
ಸರಿ, ಜಮೀರ್ ಮಾತಾಡ್ಲಿ.